Hi hello everyone, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾವು ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಕೆಲವೊಂದು ಮಸಾಲ ಪುಡಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ರೆಗ್ಯುಲರ್ ಆಗಿ ಎಲ್ಲರೂ ಮಾಡ್ಕೊಳ್ಳುವಂಥದ್ದೇ, ಬಟ್ ನಾನು ನಿಮಗೆ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಯೂಸ್ಫುಲ್ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯ ಅಡುಗೆ ಟೇಸ್ಟನ್ನು ನೀವು ಜಾಸ್ತಿ ಮಾಡೋದಕ್ಕೋಸ್ಕರ ಈ ಪುಡಿಗಳನ್ನು ಕಂಪಲ್ಸರಿ ಮನೇಲಿ ಕೂಡ ಯೂಸ್ ಮಾಡ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಅಡುಗೆಗಳನ್ನು ನಾವು ಬೇಗ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ತಯಾರಿಗಳನ್ನ ಮಾಡ್ಕೋಬೇಕಾಗತ್ತೆ. ಸೊ ಅಂಥದ್ರಲ್ಲಿ ನಾನಿವತ್ತು ನಿಮಗೆ ಕೆಲವೊಂದು ತಯಾರಿಗಳನ್ನ ಮಾಡ್ಕೊಳ್ಳುವಂಥ ರೀತಿನ ತೋರಿಸ್ತಾ ಇದ್ದೀನಿ. ಹಾಗೆ ನಮಗೆ ನಾವು ಪುಡಿಗಳನ್ನೆಲ್ಲ ಮನೆಯಲ್ಲೇ ಮಾಡ್ಕೊಳ್ತೀವಿ. ಸಾಮಾನ್ಯವಾಗಿ ಪ್ಯಾಕೆಟ್ಗಳಲ್ಲಿ ತರೋದು ಹೆಂಗಿರುತ್ತೋ ಅನ್ನೋದು ನಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಜಾಸ್ತಿ. ಸೊ ಆ ಥರದ್ರಲ್ಲಿ ನಾನು ಇವತ್ತು ನಿಮಗೆ ಕೆಲವೊಂದು ಪುಡಿಗಳನ್ನು ಮನೆಯಲ್ಲಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ಧನಿಯಾ ಕಾಳು, ಅಂದರೆ ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜಗಳನ್ನು ಮನೆಯಲ್ಲಿ ಪುಡಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ಮಾಡ್ಕೊಳ್ತಾರೆ. ಸೊ ಇದರಲ್ಲಿ ಏನು ಸ್ಪೆಷಲ್ ಅಂತ ಅನ್ಕೋಬೇಡಿ. ಇದ್ರ ಜೊತೆಗೆ ನಾನು ಇನ್ನೂ ಕೆಲವೊಂದಷ್ಟು ಪುಡಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇದು ಕೂಡ ಮಾಡ್ಕೋಬೇಕಾಗಿತ್ತು, ಯಾಕಂದ್ರೆ ನನಗೆ ಮನೇಲಿ ಖಾಲಿ ಆಗಿದೆ ಪುಡಿ, ಮಾಡ್ಕೊಂಡಂಗೂ ಆಗತ್ತೆ, ಹಾಗೆ ನಿಮಗೆ ಒಂದು ವಿಡಿಯೋ ಕೂಡ ಶೇರ್ ಮಾಡ್ದಂಗೆ ಆಗತ್ತೆ ಅಂತ. ಕೆಲವರೆಲ್ಲ ಹಸಿ ಧನಿಯಾ ಕಾಳನ್ನ ಮಿಲ್ಲಿಗೆ ಮಿಲ್ಲಿಗೆ ತಗೊಂಡೋಗಿ ಪುಡಿ ಮಾಡಿಸ್ಕೊಂಡ್ ಬರ್ತಾರೆ. ಸೊ ಆ ಥರ ಮಾಡೋದಕ್ಕಿಂತ ಅದರಲ್ಲಿರೋ ಫ್ಲೇವರ್ ನಿಮಗೆ ಗೊತ್ತೇ ಆಗಲ್ಲ, ಹಸಿಯಾಗಿ ಹಂಗೆ ಇರುತ್ತೆ. ಅದ್ರ ಬದಲಾಗಿ ನೀವು ಕೊತ್ತಂಬರಿ ಕಾಳನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಪುಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಒಳ್ಳೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಸೊ ಇವಾಗ ಧನಿಯಾ ಕಾಳು ಹುರ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಪುಡಿ ಕಪ್ಪಾಗತ್ತೆ. ಮತ್ತು ಹುರಿದಿರೋದು ಪುಡಿ ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು. ಸೊ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಒಂದು ಅರೋಮ ಬರುತ್ತೆ, ಅದರಿಂದ ಒಂದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರೋ ತನಕ ಹುರ್ಕೊಳ್ಳೋಣ. ಸೊ ನಾನು ಮನೇಲೇ ಮಾಡ್ಕೋತೀನಿ, ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ನಾನು ಮಾತ್ರ ಮನೇಲೇ ಮಾಡ್ಕೋತೀನಿ. ಸೊ ನೀವು ಯಾವ ಥರ ಮಾಡ್ಕೋತೀರಿ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದ್ರ ಜೊತೆಗೆ ನಾನೊಂದು ಸ್ಪೆಷಲ್ ಆಗಿರುವಂಥ ಗರಂ ಮಸಾಲ ಪೌಡರ್ ಮಾಡ್ಕೊಳ್ಳೋದು. ಗರಂ ಮಸಾಲ ಪೌಡರ್ನ ಮನೆಯಲ್ಲೇ ನಾವು ಯಾವ ಥರ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೊತ್ತಂಬರಿ ಕಾಳು ಈ ಥರ ಆಗಿದೆ. ಸಾಕು, ಇಷ್ಟು ಹುರ್ಕೊಂಡ್ರೆ ಸಾಕು, ನಿಮಗೆ ಚೆನ್ನಾಗಿ ಆಗತ್ತೆ ಪೌಡ್ರು. ಸೊ ಇವಾಗ ಇದನ್ನ ಬೇರೆ ಒಂದು ಪ್ಲೇಟಿಗೆ ತೆಗೆದು ತಣ್ಣಗೆ ಮಾಡಕ್ಕೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಮಾಡ್ಕೊಳ್ತಾ ಇರೋ ಪುಡಿ ಬಂದ್ಬಿಟ್ಟು ಜೀರಿಗೆ.
ನಾನು ಜೀರಿಗೆ ಪೌಡ್ರನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆಗಾಗ ಏನಾದರೂ ಡ್ರೈ ಪಲ್ಯಗಳು ಮಾಡಿದಾಗ ಜೀರಿಗೆ ಪೌಡ್ರು ತುಂಬ ಹೆಲ್ಪ್ ಆಗುತ್ತೆ. ಸೊ ಜೀರಿಗೆ ಪೌಡ್ರದ್ದು ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಯಾವುದಾದ್ರೂ ಪಲ್ಯಗಳಿಗೆ ಜೀರಿಗೆ ಪೌಡ್ರು ತುಂಬ ಚೆನ್ನಾಗಿರುತ್ತೆ. ಸೊ ನಮಗೆ ಡೈಜೆಷನ್ಗೂ ಕೂಡ ಜೀರಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಜೀರಿಗೆ ಪೌಡ್ರನ್ನ ಕೆಲವೊಂದು ಡ್ರೈ ಆಗಿ ಮಾಡ್ಕೊಳ್ಳುವಂಥ ಪಲ್ಯಗಳಿಗೆ ಯೂಸ್ ಮಾಡ್ತೀನಿ. ಸೊ ಜೀರಿಗೆ ಪೌಡ್ರು ಬೆಂಗಾಲೀಸ್ ಜಾಸ್ತಿ ಯೂಸ್ ಮಾಡ್ತಾರೆ, ಬಿಹಾರಿ ಅವರು ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ಅವರು ಕೂಡ ಯೂಸ್ ಮಾಡ್ತಾರೆ ಜೀರಿಗೆ ಪೌಡ್ರ್. ಸೊ ನಮಗೆ ಅಷ್ಟು ಕೆಲವ್ರಿಗೆ ಎಲ್ಲದಕ್ಕೂ ಜೀರಿಗೆ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರಲ್ಲ. ಕೆಲವೊಂದು ಪಲ್ಯಗಳಿಗೆ ಅಥವಾ ಕೆಲವೊಂದು ಗ್ರೇವೀಸ್ಗೆ ಜೀರಿಗೆ ಪೌಡ್ರು ಹಾಕದೇ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನು ಕೂಡ ಹುರಿದ್ಬಿಟ್ಟು ನಾನು ಪುಡಿ ಮಾಡಿ ಇಟ್ಕೊಳ್ತೀನಿ. ಮನೆಯಲ್ಲಿ ಯಾವಾಗಲೂ ಇರುತ್ತೆ. ಒಂದು ವೇಳೆ ಜೀರಿಗೆ ಪುಡಿ ಮಾಡಿ ನಿಮ್ಮ ಮನೇಲಿ ಇಟ್ಕೊಂಡ್ರೆ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಊಟ ತಿಂದಾಗ ಊಟ ಡೈಜೆಷನ್ ಆಗಿಲ್ಲ ಅಂತ ಅಂದ ಪಕ್ಷದಲ್ಲಿ ನೀವು ನೀರಿಗೆ ಚೆನ್ನಾಗಿ ನೀರು ಕಾಯಿಸ್ಕೊಳ್ಳಿ. ಕುದಿಯೋ ನೀರಿಗೆ ಒಂದು ಒಂದು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರನ್ನ ಹಾಕಿ, ಒಂದು ಗ್ಲಾಸ್ ನೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರನ್ನ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಸೋದಿಸಿ ಮಕ್ಕಳಿಗೆ ಕೊಡೋದ್ರಿಂದ ಊಟ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಹಾಗೆ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಅಸಿಡಿಟಿ ಪ್ರಾಬ್ಲಮ್ ಇರಲ್ಲ. ಸೊ ಇದು ಜೀರಿಗೆಯಲ್ಲಿರುವಂಥ ಗುಣ. ಸೊ ನಮ್ಮ ದೇಹಕ್ಕೆ ಕೂಡ ತಂಪು ಮಾಡುತ್ತೆ. ಯಾರಿಗಾದ್ರೂ ಬಾಡಿ ಹೀಟ್ ಆಗುತ್ತೆ ಜಾಸ್ತಿ, ಏನಾದರೂ ತಿಂದಾಗ ನನಗೆ ಹೀಟ್ ಜಾಸ್ತಿ ಇದೆ ಅಂತ ಅನ್ನೋರಿಗೆ ಜೀರಿಗೆ ತುಂಬ ಹೆಲ್ಪ್ ಮಾಡ ಹೆಲ್ಪ್ ಆಗುತ್ತೆ. ಸೊ ಇದು ದೇಹನ ಕೂಲ್ ಮಾಡುತ್ತೆ. ಬೇಸಿಗೆ ಕಾಲದಲ್ಲಿ ಒಂದು ಗ್ಲಾಸ್ ಮಜ್ಜಿಗೆಗೆ ಸ್ವಲ್ಪ ಜೀರಿಗೆ, ಚಿಟಿಕೆಯಷ್ಟು ಜೀರಿಗೆ ಪುಡಿನ ಹಾಕ್ಕೊಂಡು ನೀವು ಮಜ್ಜಿಗೆ ಕುಡಿಯೋದ್ರಿಂದ ಕೂಡ ನಿಮ್ಮ ದೇಹಕ್ಕೆ ತುಂಬ ತಂಪಾಗತ್ತೆ. ಸೊ ಹಾಗೆ ಇದ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮಗೆ ಹೇಳ್ತೀನಿ ಯಾವತ್ತಾದರೂ ಇನ್ನೊಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ನೆಕ್ಸ್ಟ್ ನಾವು ಮಾಡ್ಕೊಳ್ಳುವಂಥ ಮಸಾಲೆ ಪೌಡರ್ನ ನೋಡ್ಕೊಂಬಿಡೋಣ. ಸೊ ನಾವಿಲ್ಲಿ ನೆಕ್ಸ್ಟ್ ಮಾಡ್ಕೊಳ್ತಾ ಇರುವಂಥ ಗರಂ ಮಸಾಲ, ಸ್ಪೆಷಲ್ ಗರಂ ಮಸಾಲ ಅಂತಲೇ ಹೇಳ್ಬೋದು ಇದನ್ನ. ಇದು ನಮ್ಮ ಅಮ್ಮ ಅವರು ಮನೇಲಿ ಯಾವಾಗಲೂ ಮಾಡ್ತಾರೆ, ಹಾಗೆ ಅತ್ತೆಯವ್ರ ಮನೇಲಿ ಕೂಡ ಮಾಡ್ಕೋತಾರೆ ಆಗಾಗ. ಸೊ ಇದು ಅಮ್ಮಂದು, ಅಮ್ಮನ ಕಡೆ ಮನೆ, ಅಮ್ಮನ ಮನೆ ಕಡೆಯಲ್ಲಿ ಮಾಡುವಂಥ ರೆಸಿಪಿ, ಅಂದರೆ ಮಸಾಲ ರೆಸಿಪಿ. ಸೊ ಇದನ್ನು ಅಮ್ಮ ನಾವು ಚಿಕ್ಕ ಮಕ್ಳು ಇದ್ದಾಗಿಂದನೂ ಮಾಡ್ತಾರೆ, ನನಗೆ ಚೆನ್ನಾಗಿ ನೆನಪಿದೆ. ಸೊ ಸಾಂಬಾರ್ಗೆಲ್ಲ ಇದನ್ನು ಸ್ವಲ್ಪ ಹಾಕಿದ್ರೆ, ಟೊಮೆಟೊ ಸಾರು ಸ್ಪೆಷಲ್ ಆಗಿ ಟೊಮೆಟೊ ಸಾರಿಗೆ ಈ ಮಸಾಲೆ ಹಾಕಿದ್ರೆ ಸಾರಿನ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಸೊ ನೀವು ನಾಲ್ಕು ತುತ್ತು ತಿನ್ನೋರು ಹತ್ತು ತುತ್ತು ಅನ್ನ ಊಟ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಏನೇನಿದೆ ಅಂತ ನೋಡ್ಕೊಳ್ಳೋದಾದ್ರೆ, ಪಲಾವ್ ಎಲೆ ಇದೆ, ಇದರಲ್ಲಿ ಪಲಾವ್ ಹಾಕೊಳ್ಳೋ ಎಲೆ ಇದೆ, ಚಕ್ಕೆ, ಸ್ಟಾರ್ ಹೂಗಳಿದಾವೆ. ಇದು ಪಲಾವ್ಗೆ ಹಾಕೋದು ಒಂದು ಫ್ಲವರ್ ಥರ ಬರುತ್ತೆ. ಇದ್ರ ಹೆಸರು ಗೊತ್ತಿಲ್ಲ ನನಗೆ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಇಲ್ಲಿದೆ, ಒಂದು ಗುಚ್ಛ ಥರ ಇರುತ್ತೆ, ಗುಚ್ಛ ಹೂ ಬಂದಂಗೆ ಬರುತ್ತೆ ಇದು. ಸೊ ನೋಡಿ ಇಲ್ಲಿದೆ, ಈ ಥರ ಇದೆ, ಇದು ಇದೆ. ನಂತರ ಹಾಗೆ ಮಸಾಲ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ನಮಗೆ. ಇದು ಏನಂತಾರೋ ಗೊತ್ತಿಲ್ಲ ನನಗೆ. ಇದು ನೋಡಿ ಈ ಥರ ಫ್ಲವರ್ ಶೇಪಲ್ಲಿದೆ. ಸೊ ಇದ್ರದ್ದು ಕೂಡ ಅಷ್ಟೇ, ನಿಮ್ಗೆ ಏನಾದರೂ ಹೆಸರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಕಲ್ಲು ಹೂವು ಇದೆ, ಕೊತ್ತಂಬರಿ ಬೀಜ, ಧನಿಯಾ ಕಾಳು ಇದೆ, ಲವಂಗ ಇದ್ದಾವೆ, ಸ್ವಲ್ಪ ಬಿಳಿ ಎಳ್ಳಿದೆ, ಹಂಗೆ ಸೋಂಪು ಇದ್ದಾವೆ, ಸ್ವಲ್ಪ ಸೋಂಪು ಕಾಳುಗಳಿದ್ದಾವೆ, ಜೀರಿಗೆ, ಹಾಗೆ ಏಲಕ್ಕಿ ಇದ್ದಾವೆ. ಬಟ್ ದಪ್ಪ ಏಲಕ್ಕಿ ಇದು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ದಪ್ಪ ಏಲಕ್ಕಿ. ಸೊ ಇದು ಇದೆ ದಪ್ಪ ಏಲಕ್ಕಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲರಿಗೂ ಗೊತ್ತು, ಕಲ್ಲು ಹೂವು. ಹಾಗೆ ಇನ್ನೇನಿದೆ, ಚಕ್ಕೆ ಇದೆ, ಇದು ಗೊತ್ತು ಎಲ್ರಿಗೂ. ಸೊ ಇಷ್ಟಂತೂ ಇದೆ ಇದರಲ್ಲಿ ಗರಂ ಮಸಾಲೆಯಲ್ಲಿ. ಇದನ್ನು ನಾನು ಮಿಕ್ಸ್ ಆಗೇ ಸಿಗುತ್ತೆ, ನಾನು ಡಿಮಾರ್ಟಿಂದ ತೊಗೊಂಡಿದ್ದಿದ್ದು, ಮಿಕ್ಸಲ್ಲಿ ಸಿಗುತ್ತೆ, ಮಿಕ್ಸ್ ಗರಂ ಮಸಾಲ ಪ್ಯಾಕೆಟ್ ಅಂತಲೇ ಸಿಗುತ್ತೆ. ಸೊ ಅದನ್ನು ತೊಗೊಂಡಿದ್ದೆ ನಾನು. ನಿಮಗೆ ಪ್ಯಾಕೆಟ್ ಕೂಡ ತೋರಿಸ್ಬಿಡ್ತೀನಿ ಒಂದು ನಿಮಿಷ. ಸೊ ನೀವು ನೋಡ್ಬೋದು ಇಲ್ಲಿ ಗರಂ ಮಸಾಲ ಹೋಲ್ ಅಂತ ಇದೆ ಇದರಲ್ಲಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಇದು ಪ್ರಮೋಷನ್ ವಿಡಿಯೋ ಏನಲ್ಲ, ನಾನು ತೊಗೊಂಡು ಬಂದಿದ್ದೆ. ಸೊ ನನಗಿಷ್ಟ ಆಯಿತು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಕೂಡ ಇವಾಗ ಹುರ್ಕೊಳ್ಳೋಣ ಒಂದೊಂದಾಗಿ. ಹುರಿದ್ಬಿಟ್ಟು ಇದನ್ನು ಕೂಡ ಪುಡಿ ಮಾಡೋಣ. ಇದ್ರ ಪುಡಿ ಅಂತೂ ಸಖತ್ತಾಗಿರುತ್ತೆ, ಅಮ್ಮ ಯಾವಾಗಲೂ ಯೂಸ್ ಮಾಡ್ತಾರೆ. ಸೊ ನಾನು ಫಸ್ಟ್ ಟೈಮ್ ಮನೇಲಿ ಮಾಡ್ತಾ ಇದ್ದೀನಿ. ನನಗೆ ಅಮ್ಮ ಕಳಿಸ್ತಾ ಇದ್ರು ಯಾವಾಗಲೂ ಊರಿಂದ, ಬಟ್ ಈ ಸತಿ ನಾನು ಮನೇಲಿ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಟೈಮು ರೆಡಿಮೇಡಾಗಿ ತರ್ತಾ ಇದ್ದೀನಿ. ಅಮ್ಮ ಅದರದೇ ಕ್ವಾಂಟಿಟಿನ ಅಷ್ಟಷ್ಟೇ ಹಾಕ್ಬಿಟ್ಟು ಮಾಡೋರು, ಅವ್ರಿಗೆ ಕರೆಕ್ಟಾಗಿ ಗೊತ್ತು ಎಷ್ಟು ಎಷ್ಟು ಹಾಕಬೇಕು ಅಂತ, ಹಾಗಾಗಿ ಅವ್ರು ಕರೆಕ್ಟಾಗಿ ಮಾಡೋರು. ನನಗೆ ಅಷ್ಟಾಗಿ ಗೊತ್ತಿಲ್ಲ, ಹಾಗಾಗಿ ನಾನು ಹೋಲ್ ಗರಂ ಮಸಾಲ ಪ್ಯಾಕೆಟ್ ಸಿಕ್ತು, ಪ್ಯಾಕೆಟ್ ತಂದ್ಬಿಟ್ಟೆ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕೂಡ ಇವಾಗ ಹುರ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಎಲೆ ಎಲ್ಲ ಹಾಕಿ ಹುರ್ಕೊಂಬಿಡೋಣ. ಇದನ್ನು ಎಲೆಗಳನ್ನೆಲ್ಲ ಹಾಕಿ ಒಂದು ರೌಂಡ್ ಹುರ್ಕೊಳ್ಳೋಣ, ಬಿಸಿ ಮಾಡ್ಕೊಳ್ಳೋಣ. ಜಸ್ಟ್ ಸ್ವಲ್ಪ ಬಿಸಿ ಆದರೆ ಸಾಕು, ಎಲೆ ಹುರ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಇದು ಆಲ್ರೆಡಿ ಚೆನ್ನಾಗಿ ಒಣಗಿರುತ್ತೆ, ಇದು ಜಾಸ್ತಿ ಹುರಿದ್ರೆ ಇದ್ರ ಸ್ಮೆಲ್ಲೇ ಹೊರಟೋಗುತ್ತೆ. ಸೊ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇವಾಗ ಇದನ್ನ ತೆಗೆದು ಪಕ್ಕಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೆಕ್ಸ್ಟು ಗರಂ ಮಸಾಲ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಇದನ್ನು ಅಷ್ಟೇ ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ರೋಸ್ಟ್ ಆದರೆ ಸಾಕು. ಇದರಲ್ಲಿ ಎಣ್ಣೆ ಏನೂ ಹಾಕ್ತಾ ಇಲ್ಲ ನಾನು, ಡ್ರೈ ಆಗೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಪುಡಿ ಮಾಡ್ಕೋಬೇಕು ನಾವು, ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಇದಕ್ಕೆ ಜ ಏನು ಎಣ್ಣೆ ಹಾಕೋದೇನು ಬೇಡ, ಜಸ್ಟ್ ಒಂದ್ಸರಿ ಡ್ರೈ ಆಗಿ ರೋಸ್ಟ್ ಮಾಡ್ಕೊಂಡ್ರೆ ಸಾಕು.
ಇದು ಪಲ್ಯಗಳಿಗೆ ಯೂಸ್ ಮಾಡ್ಬೋದು, ನೀವು ಬೇರೆ ಸಾಂಬಾರುಗಳಿಗೆ ಯೂಸ್ ಮಾಡ್ಬೋದು, ಅಥವಾ ನಾನ್ ವೆಜ್ ಏನಾದ್ರು ತಿನ್ನೋರಿದ್ರೆ ಒಂದ್ ವೇಳೆ ನಾನ್ ವೆಜ್ಗೂ ಕೂಡ ಈ ಪೌಡ್ರನ್ನ ನೀವು ಯೂಸ್ ಮಾಡ್ಕೋಬೋದು. ಇವಾಗ ಬೇಸಿಗೆ ಬರ್ತಾ ಇದೆ ಅಲ್ವಾ, ಬೇಸಿಗೆ ಬರ್ತಾ ನೆಕ್ಸ್ಟ್ ಬರೋವಂಥ ಬೇಸಿಗೆಗಳಲ್ಲಿ ಇನ್ನು ಖಾರದ ಪುಡಿ, ಸಾಂಬಾರ್ ಪುಡಿ ಎಲ್ಲಾನು ಮಾಡ್ಕೊಳ್ಳುವಂಥದ್ದೇ, ಎಲ್ಲರೂ ಎಲ್ಲಾನು ಮಾಡ್ಕೊಳ್ತಾರೆ. ಬಟ್ ಕೆಲವ್ರಿಗೆ ಮಾಡ್ಕೊಳ್ಳೋಕೆ ಗೊತ್ತಿಲ್ದಿರೋ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮುಂಬರುವಂಥ ವಿಡಿಯೋಗಳಲ್ಲಿ ಖಾರದ ಪುಡಿ, ಸಾಂಬಾರ್ ಪುಡಿ, ಹಾಗೆ ಗೊಜ್ಜಿನ ಪುಡಿ ಮಾಡ್ಕೊಳ್ಳೋದು ಎಲ್ಲ ವಿಡಿಯೋಗಳು ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಅಷ್ಟೇ, ಸ್ವಲ್ಪ ರೋಸ್ಟ್ ಆಗಲಿ, ರೋಸ್ಟ್ ಆಗೋ ತನಕ ವೆಯ್ಟ್ ಮಾಡೋಣ. ಸೊ ಇವಾಗ ಇದು ಕೂಡ ಫ್ರೈ ಆಗಿದೆ. ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ಆಲ್ರೆಡಿ ಚೆನ್ನಾಗಿ ಒಣಗಿರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದ್ರದ್ದು ಒಂದು ಗಮ್ ಅಂತ ಅರೋಮ ಬರ್ತಾ ಇದೆ, ಸಖತ್ ಸ್ಮೆಲ್ ಬರ್ತಾ ಇದೆ. ಪುಡಿ ಮಾಡಿದ್ಮೇಲೆ ನೋಡಬೇಕು, ನಾನು ಕೂಡ ಎಕ್ಸೈಟ್ ಆಗಿದ್ದೀನಿ. ಸೊ ಪುಡಿ ಮಾಡಿದ ನಂತರ ಇದ್ರ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ ಕಣ್ರಿ. ತಪ್ಪದೇ ಮನೇಲಿ ನೀವು ಕೂಡ ಒಂದ್ಸರಿ ಮಾಡ್ಕೊಳ್ಳಿ. ಇದು ಅಡುಗೆ ಮಾಡುವಂಥ ಮಹಿಳೆಯರಿಗೆಲ್ಲರಿಗೂ ಒಂದು ಸೀಕ್ರೆಟ್ ಅಂತಾನೆ ಅನ್ಕೊಳ್ಳಿ. ಸೊ ಇವಾಗ ಇದು ಕೂಡ ರೋಸ್ಟ್ ಆಗಿದೆ, ಇದನ್ನು ಕೂಡ ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ ನಾವು. ಮೊದಲೇ ಎಲೆ ಹುರಿದಿಟ್ಕೊಂಡಿದ್ನಲ್ವ, ಅದ್ರ ಜೊತೆಗೆ ಇದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಸೊ ನಮ್ಮ ಮಸಾಲ ಫ್ರೈ ಆಗಿದೆ. ಸೊ ಇವಾಗ ಪುಡಿ ಮಾಡ್ಕೊಳ್ಳೋಣ. ನಂತರ ನಮ್ಮ ಅಡುಗೆ ಮನೆಯಲ್ಲಿ ನೆಕ್ಸ್ಟು ಇರಲೇಬೇಕಾದಂಥ ಕೆಲವೊಂದು ಪುಡಿ, ಅಂದರೆ ಒಂದು ಪುಡಿ ಇರಲೇಬೇಕಿದೆ ಎಲ್ಲ ಕಿಚನಲ್ಲೂ ಇದ್ದರೆ ಅಡುಗೆ ರುಚಿಯನ್ನಷ್ಟೇ ಹೆಚ್ಚಿಸೋದಲ್ದಿರ ನಮಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೇದಂತಾನೆ ಹೇಳ್ಬೋದು. ಅದೇ ಮೆಂತ್ಯ ಕಾಳು. ಮೆಂತ್ಯ ಕಾಳು ಇಲ್ದಿರ ಯಾವ್ದಾದ್ರು ಅಡುಗೆ ಮನೆ ಇದೆಯಾ ನೋಡಿ? ಎಲ್ಲ ಅಡುಗೆ ಮನೆಯಲ್ಲೂ ಜೀರಿಗೆ ಸಾಸಿವೆ ಎಷ್ಟು ಮುಖ್ಯನೋ ಮೆಂತ್ಯ ಕಾಳು ಕೂಡ ಅಷ್ಟೇ ಮುಖ್ಯ. ಸೊ ಇದ್ರ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇದೆ. ಶುಗರ್ ಇರುವಂಥವ್ರು ಮೆಂತ್ಯ ಕಾಳನ್ನು ನೈಟು ನೆನೆಸ್ಬಿಟ್ಟು, ಒಂದು ಸ್ಪೂನ್ ಮೆಂತ್ಯ ಕಾಳನ್ನು ನೈಟು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ನೆನೆಸಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಆ ನೀರನ್ನು ಕುಡಿದು ಮೆಂತ್ಯ ಕಾಳನ್ನು ಅಗದು ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಡಿಮೆ ಆಗತ್ತೆ. ಹಾಗೆ ಮಂಡಿ ನೋವು, ಬೆನ್ನು ನೋವು ಇರುವಂಥವ್ರಿಗೂ ಕೂಡ ತುಂಬ ಹೆಲ್ಪ್ ಆಗತ್ತೆ. ಸೊ ಇದು ಬೆನ್ನು ನೋವಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಬೆನ್ನು ನೋವಿಗೆ ತುಂಬ ಹೆಲ್ಪ್ ಆಗತ್ತೆ. ಯಾಕಂದರೆ ಬೆನ್ನು ನೋವಿಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಮೆಂತ್ಯ ಕಾಳನ್ನು. ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಬೆನ್ನು ನೋವಿಗೆ. ಆ್ಯಕ್ಚುಲಿ ನಂಗೆ ಸ್ವಲ್ಪ ಬೆನ್ನು ನೋವು ಇದ್ದೇ ಇತ್ತು. ನನ್ನ ಮಗ ಹುಟ್ಟಿದಾಗಿಂದನೂ ನನಗಿವಾಗ ಮಗನಿಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಫೆಬ್ರವರಿ ಟ್ವೆಂಟಿ ನೈನ್ತ್ ಬಂದರೆ. ಸೊ ಫೈವ್ ಇಯರ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗಿಂದನೂ ನನಗೆ ಬೆನ್ನು ನೋವು ಇದ್ದೇ ಇದೆ. ಬಟ್ ಇವಾಗ ನಾನೊಂದು ಆರು ತಿಂಗಳಿಂದ ಯೂಸ್ ಮಾಡ್ತಾ, ಆರು ತಿಂಗಳು ಹೆಚ್ಚು ಕಮ್ಮಿ ಒಂದು ಎಂಟು ತಿಂಗಳೇ ಆಯಿತು. ಆವಾಗಿಂದ ನನ್ನ ಮೆಂತ್ಯ ಕಾಳನ್ನು ಡೈಲಿ ಒಂದು ಸ್ಪೂನ್ ನೆನೆಸ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿ ಒಂದು ಸ್ಪೂನ್ ನೆನೆಸಿಟ್ಟು, ನೈಟೆಲ್ಲ ಓವರ್ ನೈಟ್ ನೆನೆಸಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಆ ನೀರನ್ನು ಕುಡಿದು ಮೆಂತ್ಯ ಕಾಳನ್ನು ತಿಂತೀನಿ. ಒಂದು ದಿನ ಕಹಿ ಆಗ್ಬೋದು ಅಥವಾ ಎರಡನೇ ದಿನ ಕಹಿ ಆಗ್ಬೋದು. ಮೂರನೇ ದಿನ ನಿಮಗೆ ಅಭ್ಯಾಸ ಆಗ್ಬಿಡುತ್ತೆ, ಅಷ್ಟು ಕಹಿ ಅಂತ ಅನ್ಸೋದೇ ಇಲ್ಲ. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರತಿಯೊಬ್ಬರು ಕೂಡ ಇದನ್ನ ಟ್ರೈ ಮಾಡ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಯಾರು ಬೇಕಾದರೂ ನೀವು ಇದನ್ನ ಟ್ರೈ ಮಾಡ್ಬೋದು. ಹಾಗೆ ಮೆಂತ್ಯ ಕಾಳು ನಾನು ಯಾಕೆ ಹುರಿತಾ ಇದ್ದೀನಿ ಅಂದರೆ ಇದನ್ನು ಕೂಡ ನಾನು ಪುಡಿ ಮಾಡ್ತೀನಿ. ಸೊ ಇದನ್ನ ಯಾವುದಕ್ಕೆ ಯೂಸ್ ಮಾಡ್ತೀರಾ ಅಂತ ಕೇಳ್ತೀರಾ? ಚಿತ್ರಾನ್ನಗಳಿಗೆ, ಪುಳಿಯೋಗರೆಗೆ, ಹಾಗೆ ಏನಾದರೂ ನೀವು ರೈಸ್ ಐಟಮ್ ಏನಾದರೂ ಮಾಡ್ತೀರಾ ಸಿಂಪಲ್ ಆಗಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ದಿರಾ ಸಿಂಪಲ್ ಆಗಿ ಏನಾದರೂ ರೈಸ್ ಐಟಮ್ ಮಾಡ್ತೀರಾ ಅಂತಂದರೆ ಸ್ಪೆಷಲ್ ಆಗಿ ಚಿತ್ರಾನ್ನಕ್ಕೆ ಇದ್ರದ್ದು ಪುಡಿ ಒಂದು ಚಿಟಿಕೆ ಅಷ್ಟು, ಜಸ್ಟ್ ಒಂದು ಚಿಟಿಕೆಗೆ ಎಷ್ಟು ಬರುತ್ತೆ ಹೇಳಿ, ಇಷ್ಟು ಇಷ್ಟು ಪುಡಿ ತೆಗೆದು ಚಿತ್ರಾನ್ನ ಆದಮೇಲೆ ಲಾಸ್ಟಲ್ಲಿ ನೀವು ಸ್ವಲ್ಪ ಉದುರಿಸ್ಕೊಂಡ್ರೆ ಅದ್ರ ಟೇಸ್ಟೇ ಬೇರೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಒಂದ್ಸಲಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಮೆಂತ್ಯಕಾಳು ನೋಡಿದ್ರಲ್ಲ, ಇಲ್ಲಿ ಕಲರ್ ಚೇಂಜ್ ಆಗಿದೆ ಆಲ್ರೆಡಿ. ಸೊ ಯೆಲ್ಲೋ ಕಲರಿಂದ ಗೋಲ್ಡನ್ ಕಲರ್ಗೆ ಬಂದಿದೆ, ಡಾರ್ಕ್ ಬ್ರೌನ್ ಕಲರ್ಗೆ ಬಂದಿದೆ. ಸೊ ಇವಾಗ ಇದನ್ನು ಕೂಡ ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ. ಸೊ ಇವಾಗ ಇದನ್ನು ಕೂಡ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಇದನ್ನು ಕೂಡ ಪುಡಿ ಮಾಡ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳೋಣ. ಇದೆಲ್ಲ ನಿಮಗೆ ಜಾಸ್ತಿ ಕೆಲಸ ಇರಲ್ಲ. ಒಂದು ದಿನ ಒನ್ ಅವರ್ ಅಥವಾ ಟೂ ಅವರ್ಸ್ ನೀವು ಟೈಮ್ ಕೊಟ್ಟರೆ ಎಷ್ಟು ಬೇಕೋ ಅಷ್ಟು ಪುಡಿನ ರೆಡಿ ಮಾಡ್ಕೊಂಡು ಇಟ್ಕೋಬೋದು. ನೆಕ್ಸ್ಟು ಯಾವುದೇ ಅಡುಗೆ ಆಗಲಿ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಬೋದು. ಇದು ನನ್ನ ಕಡೆಯಿಂದ ನಾನು ನಿಮ್ಗೆ ಇವತ್ತು ಶೇರ್ ಮಾಡ್ತಿರುವಂಥ ವೀಡಿಯೋಸ್ ವೀಡಿಯೋಸ್ ಅನ್ನೋದಕ್ಕಿಂತ ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಎಲ್ಲ ವಿಡಿಯೋನು ನಿಮಗೆ, ಇದು ನಾಲ್ಕು ವಿಡಿಯೋಗಳು ನಿಮಗೆ ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ಬರುತ್ತೆ. ಸೊ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂಸ್ ಆಗಿ ವಿಡಿಯೋನ ನೋಡಿ, ಕಂಪ್ ಲಾಸ್ಟ್ವರೆಗೂ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಹಾಗೆ ನಿಮ್ಮ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ನಿಮಗೋಸ್ಕರ. ಇವಾಗ ಇದೆಲ್ಲನೂ ಸ್ವಲ್ಪ ತಣ್ಣಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಮೊದಲು ಹುರ್ಕೊಂಡಿದ್ದು ಕೊತ್ತಂಬರಿ ಕಾಳು. ಸೊ ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಫಸ್ಟು ಕೊತ್ತಂಬರಿ ಕಾಳಂದು ಪುಡಿ ಮಾಡ್ಕೊಳ್ಳೋಣ. ಇದು ತಣ್ಣಗಾಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನಾಗಿ ಒಂದು ಪೌಡ್ರನ್ನು ಮಾಡ್ಕೊಳ್ಳೋಣ. ಇವಾಗ ನಮಗೆ ಕೊತ್ತಂಬರಿ ಬೀಜದ ಪೌಡ್ರ್ ಅಂದರೆ ಧನಿಯಾ ಪೌಡ್ರು ರೆಡಿಯಾಗಿದೆ. ಸೊ ಇದು ಬೇಗ ಕೂಡ ಫೈನ್ ಆಗುತ್ತೆ ನಿಮಗೆ. ಹುರ್ದು ಹುರ್ದ್ಕೊಂಡಿರ್ತೀವಲ್ವ, ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಹಾಗಾಗಿ ಬೇಗ ಫೈನ್ ಆಗುತ್ತೆ, ಅಂದರೆ ನುಣ್ಣಗಾಗತ್ತೆ. ಸೊ ಇವಾಗ ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇದು ಈ ಥರ ಒಂದು ಏರ್ ಟೈಟ್ ಆಗಿರುವಂಥ ಡಬ್ಬಿಗೆ ನೀವು ಹಾಕಿಟ್ಕೊಂಡ್ರೆ ಇದ್ರದ್ದು ಸ್ಮೆಲ್ ಕೂಡ ಹಾಗೇ ಇರುತ್ತೆ. ನಿಮಗೆ ಯಾವುದೇ ಸಾಂಬಾರಿಗೆ, ಪಲ್ಯಕ್ಕೆ, ನೀವು ಯಾವುದಕ್ಕೆಲ್ಲ ಧನಿಯಾ ಪೌಡ್ರ್ ಯೂಸ್ ಮಾಡ್ತೀರೋ ಅದಕ್ಕೆಲ್ಲದಕ್ಕೂ ಕೂಡ ನೀವು ಈಸಿಯಾಗಿ ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು. ಸೊ ನಾನಿಲ್ಲಿ ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲದಕ್ಕೂ ಯೂಸ್ ಮಾಡಲ್ಲ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನೇ ಮಾಡ್ಕೊಳ್ತೀನಿ. ನೆಕ್ಸ್ಟು ಯಾವಾಗ ಖಾಲಿ ಆಗುತ್ತೋ ಅವಾಗೆಲ್ಲ ಫ್ರೆಶ್ ಆಗಿ ಮಾಡ್ಕೊಳ್ತೀನಿ. ಇವಾಗ ನೆಕ್ಸ್ಟು ಇದಕ್ಕೆ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಆಗಲೇ ಹುರಿದಿಟ್ಕೊಂಡಿದ್ನಲ್ವ, ಸೊ ಎಲ್ಲನೂ ಮೊದಲು ಹುರಿದಿಟ್ಕೊಂಡ್ಬಿಡ್ತೀನಿ. ನಂತರ ಅದು ತಣ್ಣಗಾಗೋದಕ್ಕೆ ಟೈಮ್ ಆಗುತ್ತಲ್ವ ಸ್ವಲ್ಪ, ಹಾಗಾಗಿ ಹುರಿದಿಟ್ಕೊಂಡ ನಂತರ ಪುಡಿ ಮಾಡ್ಕೊಳ್ತೀನಿ. ಸೊ ಇವಾಗ ಇದನ್ನು ಕೂಡ ಪುಡಿ ಮಾಡ್ಕೊಳ್ಳೋಣ. ಇವಾಗ ಜೀರಿಗೆ ಪೌಡ್ರು ಕೂಡ ರೆಡಿಯಾಗಿದೆ. ಸೊ ಇದನ್ನು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಆ ಅಳತೆಗೆ ನೀವು ಸ್ವಲ್ಪ ಫೈನಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಜ್ಜಿಗೆಗೆ ಅದೆಲ್ಲ ಹಾಕ್ಕೊಂಡು ಕುಡಿಬೇಕಾದ್ರೆ ನಿಮಗೆ ಬಾಯಿಗೆ ಸಿಗ್ದಂಗಿರುತ್ತೆ. ಸೊ ಈವನ್ ಜೀರಿಗೆ ನೀರು ಕಾಯಿಸ್ಕೊಂಡಾಗಲೂ ಅಷ್ಟೇ ನಿಮಗೆ ಕಷಾಯದ ಜೊತೆಗೆ ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಫೈನಾಗಿ ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಒಂದು ಬಾಟಲ್ ಜಾರ್ಗೆ ಹಾಕ್ಕೊಂಡು ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಸೊ ಈ ಥರದ್ದು ಸಣ್ಣ ಪುಟ್ಟ ಬಾಟಲ್ ಜಾರ್ಗಳೇನಾದರೂ ಇದ್ದರೆ ಬಿಸಾಕಕ್ಕೆ ಹೋಗಬೇಡಿ. ನಾನು ತುಂಬ ದಿನದಿಂದ ಇವನ್ನೆಲ್ಲ ಸ್ಟೋರ್ ಮಾಡ್ತಾ ಇರ್ತೀನಿ. ಸಾಸ್ ಬಾಟ್ಲ್ಗಳು, ಜಾಮ್ ಬಾಟಲ್ಗಳು ಗಾಜಿಂದಲ್ವಾ, ಸೊ ಅದನ್ನೆಲ್ಲ ನಾನು ಆಲ್ಮೋಸ್ಟ್ ಬಿಸಾಕಲ್ಲ. ಈ ಥರ ಏನಾದರೂ ಪೌಡರು, ಜೀರಿಗೆ ಪೌಡ್ರು, ಮೆಂತ್ಯ ಪೌಡ್ರು, ಚಿಕ್ಕ ಚಿಕ್ಕದಾಗಿ ನಾವೇನು ಕಡಿಮೆ ಕ್ವಾಂಟಿಟಿಲೇ ಅಲ್ವಾ ಇದನ್ನೆಲ್ಲ ಮಾಡ್ಕೊಳ್ಳೋದು, ಕೆ ಜಿಗಟ್ಟಲೆ ಅಂತೂ ಮಾಡ್ಕೊಳ್ಳಲ್ಲ. ಯಾವಾಗ ಮಾಡಿಕೊಂಡ್ರು ಒಂದು ಐವತ್ತು ಗ್ರಾಮ್ ನೂರು ಗ್ರಾಮ್ಗೆ ಆಗೋಷ್ಟೇ ಮಾಡ್ಕೊಳ್ತೀವಿ. ಸೊ ಅಷ್ಟು ಈ ಬಾಟಲ್ ಜಾರ್ಗಳಿಗೆ ಚೆನ್ನಾಗಿ ಫಿಲ್ ಮಾಡಿ ಇಟ್ಕೋಬೋದು. ಈ ಬಾಟಲ್ ಜಾರ್ಗಳ ಕ್ಯಾಪ್ ಕೂಡ ಅಷ್ಟೇ ಏರ್ ಟೈಟ್ ಆಗಿರೋದ್ರಿಂದ ನಿಮಗೆ ಇದ್ರದ್ದು ಸ್ಮೆಲ್ ಅನ್ನೋದು ಕೂಡ ನಿಮಗೆ ಆಚೆ ಹೋಗ್ದಂಗಿರುತ್ತೆ. ಸೊ ಇವಾಗ ಜೀರಿಗೆ ಪೌಡ್ರು ಕೂಡ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟು ಮೆಂತ್ಯ ಕಾಳಿನ ಪುಡಿ ಮಾಡ್ಕೊಳ್ಳೋಣ. ಗರಂ ಮಸಾಲ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಜಾಸ್ತಿ ಇದೆಯಲ್ವ, ಹಾಗಾಗಿ ಗರಂ ಮಸಾಲ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಮ ಮೆಂತ್ಯ ಕಾಳು ತಣ್ಣಗಾಗಿದ್ದಾವೆ. ಸೊ ಇದನ್ನು ಪುಡಿ ಮಾಡ್ಕೊಳ್ಳೋಣ ಇವಾಗ. ಸೊ ಇಲ್ಲಿ ಮೆಂತ್ಯ ಕಾಳಿನ ಪುಡಿ ಕೂಡ ರೆಡಿಯಾಗಿದೆ. ಸೊ ಇದ್ರದ್ದು ಅಷ್ಟೇ ಸ್ಮೆಲ್ ತುಂಬ ಚೆನ್ನಾಗಿದೆ, ಗಮ್ ಅಂತ ಬರ್ತಾ ಇದೆ ಮೆಂತ್ಯ ಕಾಳಿನ ಪುಡಿ. ಸೊ ಈವನ್ ಮೆಂತ್ಯ ಕಾಳಿನ ಪುಡಿ ಸಾಂಬಾರುಗಳಿಗೂ ಕೂಡ ಯೂಸ್ ಮಾಡ್ತಾರೆ, ತುಂಬ ಜನ ಸಾಂಬಾರಲ್ಲೂ ಕೂಡ ಹಾಕ್ಕೊಳ್ತಾರೆ. ನೋಡಿ, ಇದು ನಾನು ಮಾಡಿಟ್ಕೊಂಡಿದ್ದು ಸ್ವಲ್ಪ ಇದೆ, ಒಂದು ಸ್ಪೂನಷ್ಟಿದೆ, ಅದ್ರ ಜೊತೆಗೇ ಹಾಕ್ಕೊಳ್ತಾ ಇದ್ದೀನಿ ಇದನ್ನು ಕೂಡ. ಬಟ್ ಇದನ್ನು ಮೇಲ್ಗಡೆ ಹಾಕ್ಕೊಳ್ಳೋಣ, ಹೊಸದು ಫಸ್ಟ್ ಅಡಿಗೆ ಹಾಕ್ಕೊಳ್ಳೋಣ, ಏಕೆಂದರೆ ಮೇಲ್ಗಡೆ ಹಾಕ್ಕೊಂಡ್ರೆ ಅದನ್ನು ಬೇಗ ಯೂಸ್ ಮಾಡ್ಬೋದಲ್ವ, ಹಾಗಾಗಿ ಅದನ್ನು ಮೇಲ್ಗಡೆಗೆ ಹಾಕ್ಕೊಳ್ತೀನಿ. ಫಸ್ಟು ನಾವಿವಾಗ ಮಾಡಿರುವಂಥ ಹೊಸ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಿಷ್ಟು ತೆಗೆದು ಸಪ್ರೇಟಾಗಿ ನಾನು ಎಲ್ಲಾದರೂ ಬೇರೆ ಕಡೆ ಇಡೋಕ್ಕಾಗಲ್ಲ, ಹಾಗಾಗಿ ಸೊ ಇದು ನಮ್ಮ ಮೆಂತ್ಯ ಪುಡಿ, ಹುರಿದಿರುವಂಥ ಮೆಂತ್ಯ ಕಾಳಿನ ಪುಡಿ. ಸೊ ಇವಾಗ ನಂತರ ನಾವು ಲಾಸ್ಟ್ಗೆ ಗರಂ ಮಸಾಲ ಹಾಕೊಳ್ಳೋಣ. ಗರಂ ಮಸಾಲಾನ ಫಸ್ಟು ಎಲೆಗಳನ್ನ ರುಬ್ಕೊಳ್ಳೋಣ. ಈ ಎಲೆಗಳನ್ನ ಫಸ್ಟು ಪುಡಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಇದು ಬೇಗ ನುರಿಯೋದಿಲ್ಲ. ಹಾಗಾಗಿ ಎಲೆಗಳನ್ನು ಎಷ್ಟಿದೆಯೋ ಅಷ್ಟು ಎಲೆಗಳನ್ನು ಹಾಕಿ ಫಸ್ಟು ಪುಡಿ ಮಾಡ್ಕೊಳ್ಳೋಣ. ಸೊ ಎಲೆಗಳು ಹುರಿದಿರೋದ್ರಿಂದ ಬೇಗ ಮುರಿತಾ ಇದೆ ಇದು. ಸೊ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಹಿಂಗೆ ಮುರಿದ್ರೆ ಸಾಕು ಪಟ್ಟಂತ ಮುರಿತಾ ಇದೆ. ಇವಾಗ ಇದನ್ನೊಂದ್ಸರಿ ಪುಡಿ ಮಾಡಿಕೊಂಡು ನೆಕ್ಸ್ಟ್ ಅದನ್ನೆಲ್ಲ ಕೂಡ ಹಾಕ್ಕೊಳ್ಳೋಣ ಇದ್ರ ಜೊತೆಗೆ. ಸೊ ಇದೆ ಈ ಥರ ಪುಡಿ ಆಗಿದೆ. ಇವಾಗ ಇದನ್ನೆಲ್ಲ ಕೆಲ ಒಂದೊಂದನ್ನೇ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ. ಮೊದಲು ದಪ್ಪ ದಪ್ಪವಾಗಿರೋದೆಲ್ಲ ಹಾಕ್ಕೊಳ್ಳೋಣ. ಚಕ್ಕೆ ಮತ್ತು ಸ್ಟಾರ್ ಹೂಗಳು, ದಪ್ಪ ಏಲಕ್ಕಿ ಇದನ್ನೆಲ್ಲ ಫಸ್ಟ್ ಹಾಕ್ಕೊಂಡ್ಬಿಡೋಣ. ಸೊ ಇವಾಗ ಅರ್ಧ ಹಾಕ್ಕೊಂಡು ಫಸ್ಟ್ ಇದನ್ನು ಪುಡಿ ಮಾಡ್ಕೊಳ್ಳೋಣ, ನಂತರ ಅರ್ಧ ಹಾಕ್ಕೊಳ್ಳೋಣ. ನೋಡಿ ಇಲ್ಲಿ ಅರ್ಧ ಪುಡಿ ಆಗಿದೆ. ಇವಾಗ ಇದ್ರ ಜೊತೆಗೆ ಇದನ್ನು ಕೂಡ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಸೊ ನಮಗೆ ಗರಂ ಮಸಾಲ ಕೂಡ ಫೈನಾಗಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ, ಇಲ್ಲಿ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಸೊ ಇದನ್ನು ನೀವು ಗ್ರೈಂಡ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಎರಡು ನಿಮಿಷ ಕಂಟಿನ್ಯೂಸ್ ಕಂಟಿನ್ಯೂ ಆಗಿ ನೀವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ವ ನಿಮಗೆ, ಇದು ನಮ್ಮ ಗರಂ ಮಸಾಲ ಒಳ್ಳೆ ಅರೋಮ ಬರ್ತಾ ಇದೆ ಇದರಿಂದ. ಸೊ ತಪ್ಪದೆ ಮನೇಲಿ ನೀವು ಕೂಡ ಟ್ರೈ ಮಾಡಿ. ಇದನ್ನು ಕೂಡ ಅಷ್ಟೇ ಈ ಥರ ಒಂದು ಗಾಜು ಬಾಟಲ್ಗೆ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ಪುಡಿಗಳು, ಕಾಳುಗಳು ಬೇಗ ಹುಳುಕಾಗಲ್ಲ ಮತ್ತು ಕೆಡಲ್ಲ, ಯಾವುದು ಹಾಳಾಗಲ್ಲ ಬೇಗ. ಹಾಗಾಗಿ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಈ ಥರ ಪುಡಿ ಏನಾದ್ರು ಮಾಡ್ಕೊಂಡಾಗೆ ನೀವು ಸ್ಪೆಷಲಾಗಿ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಮನೇಲಿ ಪಲಾವ್ ಎಲ್ಲ ಮಾಡಿದ್ರೆ ಹೋಲಾಗಿ ಗರಂ ಮಸಾಲ, ಹೋಲ್ ಗರಂ ಮಸಾಲಾನ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಕೆಲವ್ರು ಏನು ಮಾಡ್ತಾರೆ, ಮಕ್ಕಳೆಲ್ಲ ತಿನ್ನಲ್ಲ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತೀವಲ್ಲ, ಅದ್ರ ಜೊತೆಗೇನೆ ಹೋಲ್ ಗರಂ ಮಸಾಲಾನೆಲ್ಲ ಹಾಕ್ಬಿಟ್ಟು ರುಬ್ಬಿಡ್ತಾರೆ. ಬಟ್ ಅದ್ರದ್ದು ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಇದನ್ನು ನೀವು ಮಕ್ಕಳೇನಾದ್ರು ತಿನ್ನೋದಿಲ್ಲ, ನಮಗೆ ಹೋಲ್ ಗರಂ ಮಸಾಲ ಹಾಕೋಕ್ಕೆ ಇಷ್ಟ ಇಲ್ಲ ಅನ್ನೋರು, ಕಣ್ಣಿಗೆ ಕಾಣಿಸ್ಬಾರ್ದು ಅನ್ನೋದಾದರೆ ಪಲಾವ್ಗೆ ರೈಸ್ ಬಾತಿಂದ ಹಿಡಿದು ಪ್ರತಿ ಒಂದಕ್ಕೂ ಕೂಡ ಈ ಗರಂ ಮಸಾಲಾನ ನೀವು ಯೂಸ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ನಿಮ್ಮ ಅಡುಗೆ ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ನನ್ನ ನಾಲ್ಕು ಪುಡಿ ರೆಸಿಪಿಗಳು, ನಮ್ಮ ಕಿಚನ್ನ ಟಿಪ್ಸ್ ಅಂತಲೂ ಹೇಳ್ಬೋದು. ನೀವು ನಮ್ಮ ಅಡುಗೆಗಳನ್ನು ನಾವು ಅಡುಗೆಯ ಟೇಸ್ಟನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಕಿಚನಲ್ಲಿ ಹೆಣ್ಮಕ್ಳು ಒಂದಲ್ಲ ಒಂದು ತಲೆ ಓಡಿಸ್ತಾನೇ ಇರಬೇಕು, ಒಂದಲ್ಲ ಒಂದ್ರ ಬಗ್ಗೆ ಯೋಚನೆ ಮಾಡ್ತಾನೇ ಇರಬೇಕು. ಮಕ್ಕಳು ಏನಾದರೂ ತಿಂದಿಲ್ಲ ಅಂದರೆ ಸೊ ಏನು ಮಾಡಿ ತಿನ್ಸೋಣ, ಯಾವ ಥರ ಮಾಡಿ ತಿನ್ಸೋಣ ಅಂತಲೇ ಅಮ್ಮಂದಿರಿಗೆ ಯೋಚನೆ ಇರುತ್ತೆ. ಸೊ ಈ ಥರ ನೀವು ಟ್ರೈ ಮಾಡಿ ನೋಡಿ, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿಂತಾರೆ. ಬಟ್ ಯಾವುದನ್ನು ಯಾವುದಕ್ಕೆ ಹಾಕಬೇಕು ಅಂತ ಒಂದ್ಸರಿ ಯೋಚನೆ ಮಾಡಿ. ರೆಸಿಪಿ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ರೆಸಿಪಿಗಳಿದ್ದಾವೆ, ಅದನ್ನೆಲ್ಲ ಕೂಡ ನೋಡ್ಬಿಟ್ಟು ಕಲ್ತ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ರೆಸಿಪಿಗಳು ಯೂಟ್ಯೂಬಲ್ಲಿ ಸಾಕಷ್ಟು ರೆಸಿಪಿಗಳು ಸಿಗುತ್ತೆ, ಯಾವುದಕ್ಕೆ ಯಾವ ಪುಡಿ ಬಳಸ್ತಾರೆ ಅಂತ ನೋಡಿಕೊಂಡು ಬೇಕಾದರೆ ನೀವು ಟ್ರೈ ಮಾಡ್ಬೋದು. ಬಟ್ ಗರಂ ಮಸಾಲ ಅನ್ನೋದು ಆಲ್ಮೋಸ್ಟ್ ಎಲ್ಲ ಅಡುಗೆಗಳಿಗೂ ಹಾಕ್ಕೊಳ್ತಾರೆ, ಕೆಲವೊಂದು ಅಡುಗೆಗಳಿಗೆ ಮಾತ್ರ ಹಾಕಲ್ಲ. ಗರಂ ಮಸಾಲ ನಿಮಗೆ ರೈಸ್ ಬಾತಿಂದ ಹಿಡಿದು ಪಲ್ಯಗಳಿಗೆಲ್ಲ ಕಂಪಲ್ಸರಿ ಹಾಕಲೇಬೇಕಾಗತ್ತೆ.
ನೀಟು.
ಸೊ ಇವತ್ತು ನಾನು ನನ್ನ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ನಾಲ್ಕು ಪುಡಿ ರೆಸಿಪಿಗಳನ್ನ ನಿಮಗೆ ತೋರಿಸಿದ್ದೀನಿ. ಮೆಂತ್ಯ ಕಾಳಿನ ಪುಡಿ, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಹಾಗೆ ಗರಂ ಮಸಾಲ ಪುಡಿ. ಸೊ ಈ ನಾಲ್ಕು ಪುಡಿಗಳನ್ನ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಅಡುಗೆಯ ರುಚಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಈ ಪುಡಿಗಳನ್ನ ನಿಮ್ಮ ಕಿಚನಲ್ಲಿ ಸ್ಪೆಷಲಾಗಿ ವೆಜಿಟೇರಿಯನ್ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ಪುಡಿಗಳೆಲ್ಲ ನಿಮಗೆ. ಸೊ ನೀವು ಕೂಡ ಟ್ರೈ ಮಾಡಿ ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. So thank you so much ಎಲ್ರಿಗೂ. Keep watching Vedhachandu G channel. ಈ ಥರ.